ಪರೀಕ್ಷೆಯಲ್ಲಿ 421ನೇ Rank ಪಡೆದ Meghna ಅವರ ನಿವಾಸಕ್ಕೆ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಭೇಟಿ ನೀಡಿ ಅಭಿನಂದನೆ ಸಲ್ಲಿಸಿ ಸನ್ಮಾನ ಮಾಡಿದರು. ಇಂದು ನಮ್ಮ ಶಿವಮೊಗ್ಗದ ಹುಡುಗಿ ದೇಶದ ಆಸ್ತಿಯಾಗುತ್ತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ Meghna ಅವರು UPSC ಯಶಸ್ಸಿನ ಹಿಂದಿರುವ ಗುಟ್ಟನ್ನು ಬಿಚ್ಚಿಟ್ಟಿದ್ದಾರೆ.
ಹಿಂದೆ ಬಾ, ಹಿಂದೆ ಬಾ.
ಯಾರು ಹೋದ್ರೆ ನನಗೆ
ಇನ್ವಾಲ್ವ್ ಇದೆ ಶಿವಾಲಯ ಅಂದ ತಕ್ಷಣ ನನಗೆ
ಸರ್. 23 ಇದೆ.
ಎಲ್ಲಾ ಪೇಪರ್ಲ್ಲೂ ಇವತ್ತು ಫೋಟೋ ಬಂದೇ ಬರುತ್ತೆ.
ಸಹನಾ ಚೇತನ್ ಶಿಷ್ಯೆ.
ಹೌದಾ?
ಸಿಂಧು ಎಲ್ಲ ಒಂದೇ ತರಗತಿ.
ಶಿಷ್ಯ ಕಿರಣ್ ದೇಸಾಯಿಯ ಪ್ರಿಯ ಶಿಷ್ಯ ಇವಳು.
ಹೌದಲ್ಲ, ಅದೆಲ್ಲರಿಗಿಂತ ನಿಮ್ಗೊಂದು ದೊಡ್ಡ ಹೆಮ್ಮೆ ಅಲ್ವಾ ಮನೆಯವರಿಗೆ? ಹೆಚ್ಚು ಆನಂದ ಹೋಗ್ಬಿಡ್ದಾರ ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ.
ಕುಮಾರ್ ಮುಂದ್ಬಿಟ್ರಿ.
ಇಲ್ಲ, ಬನ್ನಿ ಬನ್ನಿ ಬನ್ನಿ.
ಈಗ ಅಣ್ಣಂತಾಗ ಹಾರ ಹಾಕ್ಸ್ಕೊತಿದ್ಯಾ? ಆದಷ್ಟು ಬೇಗ ಯಾರ ಹತ್ರಮ್ಮ?
ಅಲ್ಲ, ಅಳಿಯಾರ ಬಂದಿಯಾರೆ.
ಬಂದಾರ?
ಮಿನಿಸ್ಟರ್.
ಮೊದಲನೇ.
ಒಳ್ಳೇದಮ್ಮ, ದೇವರು ಮಾಡಿ.
ಸರ್, ತುಂಬಾ ಖುಷಿ ಆಗ್ತದೆ ನೀವು ಬಂದಿದ್ದು.
ಎಸ್,
ಮೋಹನ್ ಕುಮಾರ್ ಸ್ವಲ್ಪ ಮುಂದೆ ಬರ್ರಿ. ಮುಂದೆ ಬರ್ರಿ.
ಚೂರು ಹಿಂದೆ ಬಂದ್ಬಿಡಲ್ಲ.
ಅಣ್ಣ, ರೋಡಲ್ಲಿ ನೀಟಾಗಿ ತಗೊಂಡ್ಬಿಡ್ರಿ.
ನೀವು ತೊಗೊಳ್ಳಿ ಸರ್.
ಅಣ್ಣ, ಸ್ವೀಟ್ ತಿನ್ಸೋದು ಇನ್ನೊಂದ್ಸರಿ ಇದು ಮಾಡಿ.
ಹಾಂ, ಅವ್ರು ಸ್ವೀಟ್ ತಿನ್ನೋಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ, ಇದೇ ತಿಂತಾಳೆ. ಹಾಂ,
ಚೂರು ಕೈಯಿಂದ ಮಾಡಮ್ಮ.
ಬೆಳಗ್ಗೆ ದಡ್ಡ ನೆನಪಾಗಿದ್ರು ಸರ್ ನಿಮ್ಮ ಬಗ್ಗೆ.
ಹಾಂ,
ಡೆಲ್ಲಿಯಲ್ಲಿ ಭೇಟಿ ಆದಾಗ ಬಗ್ಗೆ ತುಂಬಾ.
ಈ ಎಕ್ಸಾಮ್ ಬಂತಲ್ಲ,
ನಮ್ಮ ಸಿಂಧು ಮುಂದೆ ಹೋಗ್ಬಿಡೋಣ ನಿನ್ಕಿಂತ ಹಂಗಾರೆ.
ಹೌದು, ಹೇಳಿದ್ರು ಮ್ಯಾಮ್, ಹೇಳಿದ್ರು.
ಆಯ್ತು, ಅವಳು ಸೀನಿಯರ್. ನಮ್ಮ ಶಿವಮೊಗ್ಗಕ್ಕೆ ದೊಡ್ಡ ಹೆಮ್ಮೆ, ಯಾಕೆಂದರೆ ಶಿವಮೊಗ್ಗ ತಾಯಿ ಎಲ್ಲರೂ ಸಿಗ್ತಾ ಇದ್ರು, ಸ್ನೇಹಿತರು, ರಿಲೇಷನ್ಸ್ ಎಲ್ಲ. ಆದರೆ ಎಲ್ಲರೂ ಬಂದು ಕೇಳಿದಾಗ ನಾನು ಕೂಡ ಸಣ್ಣ ಪುಟ್ಟದ್ದು ಮಾಡ್ತಿದ್ದೆ. IAS ನೀನು ಮಾಡೇ ಮಾಡ್ತೀನಿ ಅಂತ ನನಗೆ ಅವತ್ತು ನಂಬಿಕೆ ಇರಲಿಲ್ಲ. ಹೌದಾ? ನೀವು ಹೇಳಿದ್ದು ನೆನಪಿದೆಯಾ? ಭಾಳ ಕಷ್ಟ ಅಮ್ಮ, ಈ ನನ್ನ ಮೊಮ್ಮಗ ಟ್ರೈ ಮಾಡ್ತೇನೆ, ಯಾಕೆ ಮಾಡಕ್ಕೆ ಹೋಗ್ತೀಯಪ್ಪ ಅಂದೆ. ಇಲ್ಲ, ನಾನು ಮಾಡೇ ಮಾಡಲಿ, ಬಂಗಾರದಂಥ ಗಂಡನೂ ಸಿಗ್ತಾ ಇದ್ದಾನೆ. ಒಳ್ಳೇದಾಗಲಿ.
ಇಲ್ಲ, ಈಶ್ವರಪ್ಪ ಸರ್ ನನಗೆ ಯಾವಾಗ್ಲೂ ಬೆನ್ನೆಲುಬಾಗೆ ನಿಂತಿದ್ರು. ಏನೋ ಒಂದ್ ಕಷ್ಟಗಳು ಬರ್ತಾನೆ ಇತ್ತು. ಅವ್ರು ಹೇಗೆ ಅಂತಂದ್ರೆ, ನಾನ್ ಇದೀನಮ್ಮ, ನೀ ಯೋಚನೆ ಮಾಡ್ಬೇಡ ಅಂತ. ನಾನ್ ಯಾರು ಅಂತಾನೂ ಗೊತ್ತಿಲ್ಲ, ನಾನ್ ಯಾವ ಊರು ಯಾವ ದೇಶ ಏನೂ ಗೊತ್ತಿಲ್ಲ, ನಮ್ಮೂರ್ ನಮ್ ಕರ್ನಾಟಕದ ಹುಡುಗಿ ಒಂದ್ ಬಂದಿದೆ, ಅದಕ್ಕೆ ನಾನ್ ಸಹಾಯ ಮಾಡ್ಬೇಕು ಅನ್ನೋ ಒಂದೇ ಒಂದು ನಿಸ್ವಾರ್ಥ ಭಾವದಿಂದ ಅವರು. ಹಾಗಾಗಿ ಒಂಥರ ಸಕ್ಸಸ್ ಕಾಣ್ತೀನೋ ಇಲ್ವೋ ಅನ್ನೋಷ್ಟು ಆಗೋಗ್ಬಿಟ್ಟಿತ್ತು. ಲಿಸ್ಟಲ್ಲಿ ನಂದು ನೇಮ್ ಬಂದ್ರೆ ಲಿಸ್ಟಲ್ಲಿ ಇರ್ಲಿ, ರಿಸರ್ವ್ ಲಿಸ್ಟಲ್ಲಾದ್ರೂ ಬರ್ಲಪ್ಪ ಅನ್ನೋಷ್ಟು ಒಂದು ಫ್ರಸ್ಟ್ರೇಷನ್ ತರಾನೇ ಆಗೋಗ್ಬಿಟ್ಟಿತ್ತು. ಆದ್ರೆ ಇಡೀ ಶಿವಮೊಗ್ಗದ ಜನತೆ, ಆಮೇಲೆ ಈಶ್ವರಪ್ಪ ಸರ್ ಮುಖ್ಯವಾಗಿ ನನಗೆ ಇವತ್ತಿಂದಲ್ಲ 3-4 ವರ್ಷದಿಂದನೂ ಕೂಡ ಅವರು ಸತತವಾಗಿ ನನಗೆ ಬೆನ್ ತಟ್ಟುತ್ತಾ ಮಾಡು ಮಗಳೇ ಅಂತ ಪ್ರೋತ್ಸಾಹ ಕೊಟ್ಟು ನನ್ನಕ್ಕೆ ಮುಂದೆ ಕಳಿಸ್ತಿದ್ದಾರೆ. ಇವರೆಲ್ಲರ ಬಿಲೀಫ್ ನನಗೆ ನನ್ನ ಬಗ್ಗೆನೇ ನಂಬಿಕೆ ಹೋದಾಗ ಇವರೆಲ್ಲರೂ ಕೂಡ ನನ್ನ ಮೇಲೆ ಇಟ್ಟಂತ ನಂಬಿಕೆ ನನ್ನನ್ನು ಎಲ್ಲೋ ಮುಂದೆ ಕಳಿಸ್ತಿತ್ತು. ಮಾಡು ಮಾಡು ಅಂತ ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಕ್ಕೆ ಅದು ಕೂಡ ತುಂಬಾನೇ ಸಹಾಯ ಆಯ್ತು ಅಂತ ಹೇಳ್ತೇನೆ.
ಎಷ್ಟನೇ ಅಟೆಂಪ್ಟ್?
ಸರ್, ನಂದಿದು 5ನೇ ಅಟೆಂಪ್ಟ್ ಆಗಿತ್ತು.
ಹೇಗಿತ್ತು ಪ್ರಿಪ್ರೇಷನ್ ಎಲ್ಲ?
ಸರ್, ಪ್ರಿಪ್ರೇಷನ್ ವರ್ಷದಿಂದ ವರ್ಷ ಬದಲಾಗ್ತಾ ಇತ್ತು. ಮೊದಲಿಗೆ ನಂದು ಪ್ರಿಲಿಮ್ಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ಆ ಪ್ರಿಲಿಮ್ಸ್ ಫೋಕಸ್ಡ್ ಆಗಿ ಹೆಚ್ಚಿಗೆ ಓದ್ತಾ ಇದ್ದೆ, ಮಾಡ್ತಾ ಇದ್ದೆ. ಮೇನ್ಸಿಗೆ ನನಗೆ ಜಾಸ್ತಿ ತೊಂದರೆ ಕೊಡ್ಲಿಲ್ಲ. ಒಂದ್ಸಲಿ ಮೇನ್ಸ್ ಬರೆದ ತಕ್ಷಣ ನಂದು ಆಯ್ತು. ಹಾಗಾಗಿ ನಂದು ಸ್ಟ್ರೆಂತ್ ಎಲ್ಲಿತ್ತು ಅಂದ್ರೆ ರೈಟಿಂಗ್ ಅಲ್ಲಿತ್ತು. ಸೊ ಹಾಗಾಗಿ ಸ್ಟ್ರೆಂತ್ ಮೇಲೆ ಜಾಸ್ತಿ ವರ್ಕ್ ಮಾಡಬೇಕು ಅಂತ ಹೇಳಿ ನಾನು ಇನ್ನೂ ಹೆಚ್ಚೆಚ್ಚಿಗೆ ಪ್ರತಿ ದಿನನೂ ಕೂಡ ನಾನು ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೆ. 1 ಅವರ್ ಅಂತ ರೈಟಿಂಗ್ ಪ್ರಾಕ್ಟೀಸಿಗೆ ಇಟ್ಕೊಳ್ತಿದ್ದೆ. ಅದೇ ತರ ಕರೆಂಟ್ ಅಫೇರ್ಸ್ ಮಾಡ್ತಿದ್ದೆ, ನ್ಯೂಸ್ ಪೇಪರ್ ಓದ್ತಾ ಇದ್ದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ದು ಫೌಂಡೇಶನ್ ಏನಿರುತ್ತೆ, NCERTs ಆಗಿರ್ಬೋದು, ಬೇಸಿಕ್ ರೆಫರೆನ್ಸಸ್ ಬುಕ್ಸ್ ಆಗಿರ್ಬೋದು, ಅದನ್ನೆಲ್ಲದೂ ಕೂಡ ಪದೇ ಪದೇ ಓದಿ ಮನನ ಮಾಡಿಕೊಂಡು, ಅಷ್ಟೇ ಅಲ್ಲ ನನ್ನ ಪೇರೆಂಟ್ಸ್ ಜೊತೆ ಅದನ್ನ ಆ ಕಾನ್ಸೆಪ್ಟ್ಸನ್ನ ಡಿಸ್ಕಸ್ ಮಾಡ್ತಾ ನನ್ನ ತಲೆ ಒಳಗೆ ಅದು ಕೂತ್ ಬಿಡ್ಬೇಕು ಆ ಕಾನ್ಸೆಪ್ಟ್ಸು ಅನ್ನೋ ಥರನೇ ಇದ್ದೆ. ಹಾಗಾಗಿ ನನಗೆ ಅದು ತುಂಬಾ ಹೆಲ್ಪ್ ಆಯ್ತು ಸರ್. Thank you sir.
Shivamogga ಆಸ್ತಿಯಾಗಿದ್ದು ಇವತ್ತಿನ ತನಕರು, ಇನ್ ಮುಂದೆ ದೇಶದ ಆಸ್ತಿ ಆಗ್ತಾಳೆ ಶಿವಮೊಗ್ಗ ಹುಡುಗಿ ಅಂತ ನಮಗೆಲ್ಲರೂ ಕೂಡ ಹೆಮ್ಮೆ. ಅವಳ ಬುದ್ಧಿವಂತಿಕೆ ಜೊತೆಗೆ ಅವ್ರ ತಂದೆ ತಾಯಿಯವರು ಮಾಡಿದಂಥ ಪರಿಶ್ರಮ, ಶಿವಮೊಗ್ಗ ಜನ ಅವಳು ಕೊಟ್ಟಂಥ ಬೆಂಬಲ, ಇದೆಲ್ಲವೂ ಕೂಡ ಈಗ ತಾನೇ ಮೇಘನ ನೆನೆಸ್ಕೊಡ್ಲು. ಕೊನೆ ತನಕನೂ ತಂದೆ ತಾಯಿಗಳಿಗೆ ಇದೇ ರೀತಿ ನೆನೆಸ್ಕೊಡ್ಲಿ, ಶಿವಮೊಗ್ಗ ನಗರನೂ ಹೀಗೆ ನೆನೆಸ್ಕೊಳ್ಳಿ. ನಗರ, ರಾಜ್ಯ, ದೇಶವನ್ನು ಬೆಳೆಸೋ ದಿಕ್ಕಿನಲ್ಲಿ ಇಡೀ ಅವಳ ಜೀವನ ಮುಂದೆ ಯಶಸ್ವಿ ಆಗಲಿ ಅಂತ ಶುಭ ಕೋರ್ತೇನೆ. ಇಲ್ಲಪ್ಪ, ಅವಳು ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಡೆಲ್ಲಿಗೆ ಹೋದಾಗ ಅಪ್ಪ ಅಮ್ಮ ಅವರೆಲ್ಲ ಸಿಗ್ತಾ ಇದ್ರು, ಸಣ್ಣ ಪುಟ್ಟದೇನೋ ಬೇಕು ಅಂತ ಕೇಳ್ತಾ ಇದ್ರು. ಅದೇ ಇವತ್ತು ಬೆಳಗ್ಗೆ ನಾನು ಅವಳೇ ಫೋನ್ ಮಾಡಿದ್ದು, ನಾನು ನಿಮ್ಮ ಆಶೀರ್ವಾದದಿಂದ ನಾನು ಈ ರೀತಿ ಪಾಸ್ ಆಗಿದ್ದೀನಿ ಅಂತ ಕೇಳಿದ್ರೆ ನನಗೆ ಆಶ್ಚರ್ಯ ಆಯ್ತು. ಮೊದಲ ಈ ನೋಡಿದ ಮೇಲೂ ಕೂಡ ಯಾವಾಗ ಮಾಡಿದ್ದೇನೆ ಅಂತ ನನಗೇನಿಲ್ಲ. ಆದರೆ ಸ್ವಾಭಾವಿಕವಾಗಿ ಜನರು ಒಬ್ರಿಗೊಬ್ರು ಸಹಕಾರ ಕೊಟ್ಟು.